Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಅಮ್ಮ ಗಿಣ್ಣು ಮಾಡ್ತಾ ಇದ್ದಾರೆ. ನಮ್ಮ ಕಡೆ ಎಲ್ಲ ಹೇಗೆ ಅಂತಂದರೆ, ಹಸು ಕರು ಹಾಕ್ದಾಗ ಫಸ್ಟು ಗಿಣ್ಣು ಮಾಡಿಕೊಂಡು ದೇವರಿಗೆಲ್ಲ ಎಡೆ ಕೊಟ್ಟು ಬಂದಾದಮೇಲೆ ನಾವು ಗಿಣ್ಣನ ತಿನ್ನೋದು.
ನಮ್ಮೂರಲ್ಲಿ ಮೂರು ದೇವಸ್ಥಾನ ಇದೆ, ಮೂರು ದೇವಸ್ಥಾನಕ್ಕೂ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತು ಅಕ್ಕ ಬಂದಿದ್ದಾರೆ. ಕೆಲವರು ಕೇಳ್ತಾ ಇದ್ರಿ ಅಕ್ಕ ಯಾಕೆ ರಜಕ್ಕೆ ಬಂದಿಲ್ಲ ಅಂತ. ಇವತ್ತು ಬಂದಿದ್ದಾರೆ, ನಾಳೆ ಹೋಗ್ತಾರೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮೂರಲ್ಲಿರುವಂತಹ ದೇವ್ರ ದೇವಸ್ಥಾನಗಳಿಗೆ ಇವಾಗ ಹೋಗ್ತಾ ಇದ್ದೀವಿ. ಗಿಣ್ಣು ತೊಗೊಂಡು ಎಡೆ ಮಾಡೋದಕ್ಕೆ ಅಂತ ಹೋಗ್ತಾ ಇರೋದು. ಇಲ್ಲಿ ಯಾವುದೇ ಹಸು ಕರು ಹಾಕಿದ್ರು ಕೂಡ ಗಿಣ್ಣು ತೊಗೊಂಡು ಹೋಗ್ತಾರೆ. ಈಗ ನಾವು ಹೋಗ್ತಾ ಇದ್ದೀವಿ. ಹಾಗೆ ಇವತ್ತು ಮತದಾನ ಇದೆ, ಅದು ನಮ್ಮ ಕರ್ತವ್ಯ, ಹಾಗೆ ನಮ್ಮ ಹಕ್ಕು ಅದು. ಎಲ್ಲರೂ ಕೂಡ ಮತದಾನ ಮಾಡೋಣ. ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾದಮೇಲೆ ನಾನು ಕೂಡ ಊರಿಗೆ ಹೋಗಿ ವೋಟ್ ಮಾಡಿ ಬರ್ತೀನಿ, ವೋಟ್ ಹಾಕಿ ಬರ್ತೀನಿ. ಇವತ್ತು ಅಕ್ಕ ಕೂಡ ಬರ್ತಾ ಇದ್ದಾರೆ, ಅದರಿಂದ ವಾಪಸ್ ಮತ್ತೆ ಬರ್ತೀವಿ. ನಾಳೆ ಒಂದಿನ ಇದ್ದು ನಾಡಿದ್ದು ವಾಪಸ್ ಊರಿಗೆ ಹೋಗ್ತೀವಿ. ನನಗಿಲ್ಲಿ ಮಾತಾಡೋದಕ್ಕೆ ಬಿಡೋದಿಲ್ಲ.
ಇವತ್ತು ಶುಕ್ರವಾರ, ಶುಕ್ರವಾರದ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ಒಂದು ಪುಟಾಣಿ ರಂಗೋಲಿನ ಹಾಕಿದ್ದೀನಿ. ಅಮ್ಮ ಒಳಗೆ ಗಿಣ್ಣು ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಕಡೆ ಯಾವ ರೀತಿಯಾಗಿ ಗಿಣ್ಣು ಮಾಡ್ತಾರೆ ಅಂತ ತೋರಿಸ್ತೀನಿ. ನಮ್ಮ ಕಡೆ ಗಿಣ್ಣು ಅನ್ನೋದಕ್ಕಿಂತ ಗಿಣ್ಣ ಅಂತ ಕರೀತಾರೆ, ಕೆಲವರು ಗಿಣ್ಣು ಅಂತ ಅಂತಾರೆ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಮಾಡ್ತಾರೆ, ಒಂದೊಂದು ರೀತಿಯಾಗಿ ಕರೀತಾರೆ. ನಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ತೀನಿ. ಅಮ್ಮ ಇಲ್ಲಿ ಬೆಲ್ಲನ ಪುಡಿ ಮಾಡ್ತಾ ಇದ್ದಾರೆ. ಸಕ್ಕರೆನೂ ಕೂಡ ಹಾಕ್ಬೋದು, ಸಕ್ಕರೆ ಬದಲು ಬೆಲ್ಲ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಫಸ್ಟು ಸ ಬೆಲ್ಲನೆಲ್ಲ ಪುಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಇಲ್ಲಿ ಗಿಣ್ಣು ಮಾಡ್ತಾ ಇರೋದು ಎಂಟು ಲೀಟರ್ ಹಾಲಿಗೆ. ಕೇಳಿದರೆ ಶಾಕ್ ಆಗಬಹುದು, ಅಷ್ಟೊಂದು ಮಾಡ್ತಾ ಇದ್ದಾರಾ ಅಂತ. ಜಾಸ್ತಿ ಮಾಡ್ತಾಯಿದ್ದೀವಿ. ಇಷ್ಟೇ ಬೆಲ್ಲ ಎಲ್ಲ ಹಾಕೋದು, ಅವ್ರ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕಬಹುದು. ನಾವಿಲ್ಲಿ ಒಂದು ಮುಕ್ಕಾಲು ಕೆ ಜಿ ಅನಿಸುತ್ತೆ ಬೆಲ್ಲ ಹಾಕಿದ್ದು. ನೋಡಿ, ಇಷ್ಟು ಹಾಲನ್ನು ತೊಗೊಂಡಿದ್ದೀವಿ. ಇಷ್ಟಕ್ಕೆ ಒಂದು ಅರ್ಧ ಲೀಟರಷ್ಟು ಗೀಬನ್ನು ಹಾಕಿದ್ದೀವಿ. ಅಂದರೆ ಹಸು ಕರು ಹಾಕಿದಾಗ ಹಾಲು ಕರ್ಕೊಂಡಿರ್ತೀವಲ್ಲ ಗೀಬು, ಅದನ್ನು ಹಾಕಿರೋದು ಒಂದು ಅರ್ಧ ಲೀಟರಷ್ಟು ಹಾಕಿದ್ದೀವಿ. ಎಂಟು ಲೀಟರಷ್ಟು ಹಾಲನ್ನು ಈಗ ಗಿಣ್ಣು ಮಾಡ್ತಾ ಇರೋದು. ಅಮ್ಮ ಅಕ್ಕದ ಪಕ್ಕದ ಮನೆ ಆಂಟೀರಿಗೆಲ್ಲ ಗಿಣ್ಣು ಹಸು ಕರು ಹಾಕಿದಾಗ ಗಿಣ್ಣು ಮಾಡಿ ಕೊಡ್ತಾರೆ. ಹಾಗೆ ಊಟಕ್ಕೆ ಮನೆಗೇ ಕರೀತಾರೆ. ಹಾಗೆ ದೇವಸ್ಥಾನಗಳಿಗೆ ತಗೊಂಡೋಗೋದಕ್ಕೆ ನೈವೇದ್ಯಕ್ಕೆ ಹಾಗೆ ಕಲಕ್ಕ ಬರ್ತಾರೆ. ಹಾಗೆ ಭವ್ಯ, ದೀಕ್ಷಿ, ಭಾವ ಎಲ್ಲರೂ ಕೂಡ ಬರ್ತಾರೆ. ಇದೇನು ಅಕ್ಕನ ಭವ್ಯ ಅಂತಾರೆ ಅಂತ ಅಂದ್ಕೊಳ್ಬೋದು. ನಾನು ಹಾಗೇನೆ ಕರೆಯೋದು, ಚಿಕ್ಕವರಿದ್ದಾಗಿಂದನೇ ಅದೇ ರೀತಿ ಕರೆದು ಅಭ್ಯಾಸ ಆಗಿದೆ. ಈಗ ಇದಕ್ಕೆ ಏಲಕ್ಕಿ ಕಾಯನ್ನು ಪುಡಿ ಮಾಡಿ ಹಾಕಿದ್ದೀನಿ. ಈಗ ಬೆಲ್ಲ ಕರಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಒಂದು ಅರ್ಧ ಲೀಟರ್ ಆಗುವಷ್ಟು ಗೀಬನ್ನು ಕೂಡ ಹಾಕಿದ್ದೀನಿ. ಎಂಟು ಲೀಟರಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು.
ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಗಿಣ್ಣು ಮಾಡ್ತಾರೆ. ನಂಗೆ ಈ ರೀತಿ ಮಾಡಿದರೆ ತುಂಬ ಇಷ್ಟ ಆಗುತ್ತೆ. ಕೆಲವರು ಅವಲಕ್ಕಿ, ಕಡಲೆಪುಡಿ ಎಲ್ಲ ಹಾಕಿ ಮಾಡ್ತಾರೆ, ಆ ಟೇಸ್ಟ್ ಚೆನ್ನಾಗಿರಲ್ಲ ಅಂತಲ್ಲ, ನಮ್ಮ ಕಡೆ ಟೇಸ್ಟ್ ನಮಗೆ ಜಾಸ್ತಿ ಇಷ್ಟ ಆಗುತ್ತೆ ಅಷ್ಟೇ. ಈಗ ಗಿಣ್ಣು ಮಾಡೋದಕ್ಕೆ ಸಪ್ರೇಟ್ ಸಪ್ರೇಟ್ ಸಣ್ಣ ಸಣ್ಣ ಪಾತ್ರೆಗಳಿಗೆ ಗಿಣ್ಣನ್ನ ಗಿಣ್ಣು ಹಾಲನ್ನು ಹಾಕ್ಕೊಳ್ಳೋದು, ಇದನ್ನು ಬೇಯಿಸ್ಕೊಳ್ಳೋದು. ಏಲಕ್ಕಿ ಫ್ಲೇವರ್ ಹಾಕಿದರೆ ಗಿಣ್ಣ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಏಲಕ್ಕಿ ಹಾಕಿಲ್ಲ ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ. ನೋಡಿ, ಈಗ ಎಲ್ಲ ಪಾತ್ರೆಗೂ ಕೂಡ ಹಾಲನ್ನು ಸೋಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಒಲೆ ಮೇಲೆ ಗಿಣ್ಣು ಮಾಡ್ತಾ ಇರೋದು. ಬೇಕಾದರೆ ಕುಕ್ಕರಲ್ಲಿ ಕೂಡ ಮಾಡ್ಕೊಳ್ಬಹುದು. ಕುಕ್ಕರ್ ಕೆಳಗೆ ಸ್ವಲ್ಪ ನೀರು ಹಾಕಿ ಈ ರೀತಿ ಸಣ್ಣ ಪಾತ್ರೆಗಳಿಗೆ ಗಿಣ್ಣು ಹಾಲನ್ನು ಹಾಕಿ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು, ಗಿಣ್ಣು ರೆಡಿ ಆಗುತ್ತೆ. ಇಲ್ಲಿ ಜಾಸ್ತಿ ಮಾಡ್ತಾ ಇದೀವಲ್ಲ, ಹಾಗಾಗಿ ಒಲೆ ಮೇಲೇ ಮಾಡ್ತಾ ಇರೋದು. ಬೆಂದಿದೆಯಾ ಇಲ್ವೋ ಹೇಗೆ ಗೊತ್ತಾಗುತ್ತೆ ಅಂದರೆ, ಈ ರೀತಿ ಒಂದು ಸ್ಪೂನನ್ನು ಈ ರೀತಿ ಚುಚ್ಚಿದರೆ ಅದಕ್ಕೆ ಸ್ವಲ್ಪನೂ ಹಾಲ್ದ ರೀತಿಯಾಗಿ ಬರಬಾರ್ದು. ಹಾಲ್ದ ರೀತಿಯಾಗಿ ಬಂದರೆ ಅದು ಬೆಂದಿಲ್ಲ ಅಂತ. ಹಾಗೆ ಮಧ್ಯದಲ್ಲಿ ಸ್ವಲ್ಪ ಗುಂಡಿ ಬಿದ್ದಂಗೆ ಆಗಿರುತ್ತೆ, ಸ್ವಲ್ಪ ನೀರು ಕೂಡ ನಿಂತಿರುತ್ತೆ. ನೋಡಿ, ಅದ್ರ ಮೇಲೆ ಸ್ವಲ್ಪ ನೀರು ಥರ ಕಾಣಿಸ್ತಾ ಇದೆ. ಆ ರೀತಿ ಆಗಿದರೆ ಚೆನ್ನಾಗಿ ಬೆಂದಿದೆ ಅಂತ. ಈಗ ಗಿಣ್ಣು ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲೇ ನಾವು ಬರೋಷ್ಟರಲ್ಲಿ ಬಿಸಿಲು ಸ್ಟಾರ್ಟ್ ಆಗಿತ್ತು. ಲಡ್ಡುನ ಮಾತ್ರ ಕರ್ಕೊಂಡು ಬಂದಿದ್ದೀನಿ ಇಲ್ಲಿ. ಇದು ಬಸವೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ನಾವು ಹೋಗೋಷ್ಟರಲ್ಲಿ ಪೂಜೆ ಎಲ್ಲ ಆಗಿತ್ತು. ನಾವು ಹೋಗೋದು ಸ್ವಲ್ಪ ತಡವಾಯಿತು, ಹಾಗಾಗಿ ಪೂಜೆ ಮಾಡ್ಕೊಂಡು ಹೋಗಿದ್ರು. ನಾವು ಹೋದಾಗ ಇನ್ನೊಬ್ಬರು ಕೂಡ ಬಂದರು, ಅವ್ರ ಹತ್ರನೇ ನೈವೇದ್ಯ ಮಾಡಿಸಿದ್ವಿ. ಇದು ದೇವ್ರ ಹೆಸರು ಬಸವೇಶ್ವರ ಸ್ವಾಮಿ ಅಂತ. ಎಷ್ಟು ಚೆನ್ನಾಗಿ ಪೂಜೆ ಮಾಡಿದರು. ಆ ಸಣ್ಣ ಸಣ್ಣ ಹೂವನ್ನೆಲ್ಲ ಎಷ್ಟು ಚೆನ್ನಾಗಿ ಜೋಡಿಸಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಒಳಗೆ ಸ್ವಲ್ಪ ಬೆಳಕು ಕಡಿಮೆ ಇತ್ತು, ಹಾಗಾಗಿ ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಷ್ಟೇ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರಿಗೆ ನೈವೇದ್ಯ ಮಾಡಿಕೊಂಡು ಇವಾಗ ಮನೆಗೆ ಹೊರಡಬೇಕು.
ಈಗ ನಾನು ಲಡ್ಡು ಇಬ್ಬರು ದೇವಸ್ಥಾನಕ್ಕೆ ಬಂದಿದ್ದೀವಿ. ಲಡ್ಡು ಇಲ್ಲಿ, ಇದು ಬಸವೇಶ್ವರ ಸ್ವಾಮಿ ದೇವಸ್ಥಾನ ಇದು. ಹಾಗೆ ಹಿಂದೆ ಇಲ್ಲೊಂದು ದೇವಸ್ಥಾನ ಕಾಣಿಸ್ತಾ ಇದೆ, ಅದು ಈಶ್ವರನ ದೇವಸ್ಥಾನ. ಈಶ್ವರನ ದೇವಸ್ಥಾನ ಎಲ್ಲಿರುತ್ತೆ ಅಲ್ಲಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಇರುತ್ತೆ ಅಂತ ಹೇಳ್ತಾರೆ. ನಾನು ಎಲ್ಲಿ ನೋಡಿದ್ರೂ ಕೂಡ ಎಲ್ಲ ಹತ್ರನೂ ಕೂಡ ಇರುತ್ತೆ, ಅಕ್ಕಪಕ್ಕದ ಅಥವಾ ಹಿಂದೆ ಮುಂದೆನೇ ಇರುತ್ತೆ. ಎರಡು ದೇವಸ್ಥಾನಕ್ಕೆ ಹೋಗಬೇಕು. ಈಗ ಪ್ರದಕ್ಷಿಣೆ ಹಾಕಿ ಮುಗಿಸಿ ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಊರಿಗೆ ಹೋಗಬೇಕು. ಊರಿಗೆ ಹೋಗಿ ಮತ್ತೆ ವಾಪಸ್ ಬರ್ತೀವಿ. ನಾಳೆ ಒಂದು ದಿನ ಇದ್ದು ಮತ್ತೆ ನಾಡಿದ್ದು ಊರಿಗೆ ಹೋಗ್ತೀವಿ. ಅಕ್ಕ ಬರ್ತಾ ಇದ್ದಾರೆ, ಹಾಗಾಗಿ ಬರ್ತಾ ಇದ್ದೀವಿ.
ನೆಕ್ಸ್ಟ್ ಅಲ್ಲಿಂದ ಮನೆಗೆ ಹೋದ್ವಿ. ಮನೆಗೆ ಹೋಗಿ ಮತ್ತೆ ಬೇರೆ ಗಿಣ್ಣು, ಹೂವು, ಹಣ್ಣು, ಕಾಯಿ ಎಲ್ಲ ತೊಗೊಂಡು ಅಪ್ಪ, ನಾನು, ದೀಕ್ಷಿ ಲಡ್ಡುನ ಬಿಟ್ವಿ. ಅಪ್ಪ, ನಾನು, ದೀಕ್ಷಿ ಹೊನ್ನಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅವತ್ತು ನನ್ನ ಆ್ಯನಿವರ್ಸರಿ ದಿನವೂ ಕೂಡ ಈ ದೇವಸ್ಥಾನಕ್ಕೆ ಹೋಗಿದ್ದೆ. ಮತ್ತು ಇವಾಗ ಎಡೆ ಮಾಡ್ಕೊಂಬರೋದಕ್ಕಿಂತ ಹೋಗಿದ್ವಿ. ಇಲ್ಲಿ ಯಾರು ಜಾಸ್ತಿ ಜನ ಇರೋದಿಲ್ಲ, ಹಾಗಾಗಿ ಅಪ್ಪ ಬಂದಿದ್ದರು ಎಡೆ ಮಾಡೋದಕ್ಕೆ ಅಂತ. ಇಲ್ಲೂ ಕೂಡ ಪೂಜೆ ಎಲ್ಲ ಆಗಿ ಕದ ಹಾಕೊಂಡು ಹೋಗಿದ್ರು. ಈ ರೀತಿಯಾಗಿ ಬಾಗ್ಲಲ್ಲೇ ಪೂಜೆ ಮಾಡಿ ದೇವರಿಗೆ ನೈವೇದ್ಯ ಮಾಡಿಕೊಂಡು ಮನೆಗೆ ತಗೊಂಡು ಹೋಗೋದು. ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ, ಹಾಗಾಗಿ ಎಲ್ಲರೂ ಕರ್ಕೊಂಡು ಬಂದರೆ ಎತ್ಕೊಂಡು ಹೋಗೋದಕ್ಕಾಗೋದಿಲ್ಲ ಅಂತ ಮನೇಲೇ ಬಿಟ್ಟು ಬಂದಿದ್ವಿ ಲಡ್ಡುನ. ಆ ನಿತ್ಯ ಕೂಡ ಬಂದಿರಲಿಲ್ಲ. ಒಬ್ನಂಗೆ ಕರ್ಕೊಂಡು ಬಂದರೆ ಕರ್ಕೊಂಡು ಹೋಗೋದು ಈಸಿ ಆಗುತ್ತೆ, ಎರಡು ಮೂರು ಜನನ ಕರ್ಕೊಂಡು ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಮನೇಲೇ ಬಿಟ್ಟು ಬಂದ್ವಿ. ನೆಕ್ಸ್ಟು ಎಮ್ಮೆ ದೊಡ್ಡಜ್ಜಿ ದೇವಸ್ಥಾನ ಅಂತ ಅಲ್ಲಿಗೂ ಕೂಡ ಹೋಗಿದ್ದೆ. ಅಲ್ಲಿ ವೀಡಿಯೋ ಏನೂ ಮಾಡಲಿಲ್ಲ. ಹಾಗೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಟೈಮ್ ಕೂಡ ಜಾಸ್ತಿ ಆಗಿತ್ತು, ಹೊಟ್ಟೆ ಕೂಡ ತುಂಬ ಹಶ್ವಾಗಿತ್ತು. ನೋಡಿ, ಈಗ ಗಿಣ್ಣ ತಿಂತಾ ಇದ್ದೀನಿ.
ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಅಮ್ಮ ಚಪಾತಿ, ಖಾರ ಚಟ್ನಿ ಗಿಣ್ಣ ಮಾಡಿದರು ಬೆಳಗ್ಗೆ ತಿಂಡಿಗೆ. ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಓಟ್ ಹಾಕೋದಕ್ಕೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ದೀನಿ. ದೀಕ್ಷೆ ಆಟ ಆಡ್ತಾ ಇದ್ದಾನೆ. ಅವನು ಒಂದು ನಿಮಿಷನೂ ಸುಮ್ಮನೆ ಇರೋದೇ ಇಲ್ಲ, ಏನಾದರೂ ಆಟ ಆಡ್ತಾನೇ ಇರ್ತಾನೆ. ಮಕ್ಕಳಂದರೆ ಹಾಗೆ ಅನಿಸುತ್ತೆ. ನಾವು ಬೇಗ ಹೋಗಿ ಓಟ್ ಹಾಕಿ ಮತ್ತೆ ವಾಪಸ್ ಬೇಗ ಬರ್ತೀವಿ. ಯಾಕಂದರೆ ಇವತ್ತು ಅಕ್ಕ ಭಾವ ಬರ್ತಾ ಇದ್ದಾರೆ. ನಾಳೆ ಒಂದು ದಿನ ಇರ್ತಾರೆ. ಇವತ್ತೊಂದು ದಿನ ಇದ್ದು ನಾಳೆ ದೀಕ್ಷೆನ ಕರ್ಕೊಂಡು ಬೆಂಗಳೂರಿಗೆ ಹೋಗ್ತಾರೆ. ಅಕ್ಕನಿಗೂ ಕೂಡ ರಜಾ ಎಲ್ಲ ಕೊಡೋದಿಲ್ಲ. ಕೆಲವರು ಕೇಳ್ತಾ ಇದ್ರಿ, ಅಕ್ಕ ಯಾಕೆ ರಜಕ್ಕೆ ಬಂದಿಲ್ಲ, ರಜೆ ಕೊಟ್ಟಿಲ್ವಾ ಅವರಿಗೆ ಅಂತ. ಅವರಲ್ಲಿ ರಜೆ ಏನೂ ಕೊಡೋದಿಲ್ಲ. ಇವತ್ತೊಂದು ದಿನ ಇದ್ದು ಓಟ್ ಹಾಕೋದಕ್ಕೆ ಹೇಗಿದ್ರು ಬರಬೇಕಲ್ವ. ಶನಿ ಒಂದು ಶನಿವಾರ ಒಂದು ದಿನ ಮನೇಲಿದ್ದು ಭಾನುವಾರ ಮತ್ತೆ ವಾಪಸ್ ಹೋಗ್ತಾರೆ, ಸೋಮವಾರ ಡ್ಯೂಟಿಗೆ ಹೋಗೋ ಅಷ್ಟರಲ್ಲಿ. ಹಾಗಾಗಿ ನಾವು ಕೂಡ ಓಟ್ ಹಾಕಿ ಬೇಗ ಬರ್ತೀವಿ. ಹಾಗಾಗಿ ವ್ಲಾಗ್ ಜಾಸ್ತಿ ಮಾಡೋದಕ್ಕಾಗಲಿಲ್ಲ. ಅಲ್ಲಿಗೆ ಕೂಡ ಹೋಗಿದ್ವಿ, ಅಲ್ಲೂ ಕೂಡ ವೀಡಿಯೋಸ್ ಏನೂ ಮಾಡಲಿಲ್ಲ. ನಾಳೆ ಒಂದು ದಿನ ಇರ್ತೀವಿ ಅಷ್ಟೇ. ನಾಡಿದ್ದು ನಾಮಕರಣಕ್ಕೆ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಅಲ್ಲಿಗೆ ಇಲ್ಲಿಂದನೇ ಅಮ್ಮ ಎಲ್ಲ ಒಟ್ಟಿಗೆ ಹೋಗ್ತೀವಿ. ಹೋಗಿ ಬರೋ ಅಷ್ಟರಲ್ಲಿ ಕಲಕ್ಕ ಎಲ್ಲ ಬಂದಿದ್ದರು.
ಬರ್ಸಕ್ಕೆ
ನಾನು ಬಂದೀನಿ, ನೀನ್ ಕರ್ದೆ ನನ್ನ.
ಬಯ್ಯಮ್ಮ ಬಯ್ಯಮ್ಮ ಬಂದಿದೆ.
ಬಯ್ಯಮ್ಮಲ್ಲ, ಕಲಮ.
ಬಯ್ಯಮ್ಮ ಬರ್ತೆ ಬಾ.
ಮಂಕಂತಿ ಅದಂತೀಯವ ಮಂಕ ಮಂಕಣದ ಇನ್ನೊಂದು ಸ್ವಲ್ಪ ಹೊತ್ತು.
ಬೇಡ ಬಿಡವ, ಇದಳವ.
ಹ್ಞೂ, ಎದಳ.
ನಿಮ್ಮ ಅಣ್ಣ ಸಂಪಾದನೆ ಹೇಳ್ತೇನೆ ಇದಳವ.
ನಾ ಆಟಾಡಕ್ಕೆ.
ಅಮ್ಮ ಅಮ್ಮ.
ಕಲಕ್ಕ ಚಂದು ಎಲ್ಲ ಬಂದಾದಮೇಲೆ ಲಡ್ಡು ಸ್ವಲ್ಪ ಹೊತ್ತಿಗೆ ಎದ್ಲು. ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಮಲಗಿರ್ಬೋದು ಅಷ್ಟೇ. ಅವರು ಮಾತಾಡಿದ ತಕ್ಷಣ ಸ್ವಲ್ಪ ಸೌಂಡ್ ಆತಲ್ಲ, ಹಾಗಾಗಿ ಎದ್ಲು. ಅವಳಿಗೆ ನಾವು ಮನೇಲಿದ್ದಾಗ ಆ ಸೌಂಡ್ ಇಲ್ಲದೆ ಮಲಗಿ ಅಭ್ಯಾಸ ಆಗಿದೆ. ಸ್ವಲ್ಪ ಸೌಂಡ್ ಆದರೂ ಸಾಕು, ಬೇಗ ಎದ್ದೊಳ್ತಾಳೆ. ಸಂಜೆ ಆಯಿತು. ಅಕ್ಕ ಬರೋ ಅಷ್ಟರಲ್ಲಿ, ಅಕ್ಕ ಊರಿಗೆ ಹೋಗಿ ಓಟ್ ಮಾಡಿ ಬರೋ ಅಷ್ಟರಲ್ಲಿ ಸಂಜೆ ಆಯಿತು. ಈಗ ಅಕ್ಕ ಭಾವ ಬಂದಿದ್ದಾರೆ. ನಾಲ್ಕೈದು ದಿನ ಆಗಿ ಹೋಗಿತ್ತು ಬಿಟ್ಟೋಗಿ. ಅದಕ್ಕೆ ದೀಕ್ಷಿ ಏನೇನೋ ಗುಟ್ಟಲ್ಲಿ ಹೇಳ್ತಾ ಇದ್ದ, ಹಂಗಾಯ್ತು ಹಿಂಗಾಯ್ತು ಅಂತ. ನಾಲ್ಕೈದು ದಿನದೆಲ್ಲ ಹೇಳ್ಬೇಕಲ್ಲ ಏನೇನಾಯಿತು ಏನೇನು ಅಂತ, ಅದನ್ನೆಲ್ಲ ಹೇಳ್ತಾ ಇದ್ದ ಈಗ. ಹಾಗೆ ಹೊಸ ಸ್ಕೂಟಿ ತೊಗೊಂಡು ಬಂದಿದ್ದಾರೆ, ಚಾರ್ಜರ್ ಸ್ಕೂಟಿ. ಬೆಂಗಳೂರಿಗೆ ತೊಗೊಂಡು ಹೋಗ್ತಾರಂತೆ. ಅಲ್ಲಿಗೆ ಸ್ವಲ್ಪ ಅವಶ್ಯಕತೆ ಇತ್ತು ಅಂತ ತೊಗೊಂಡಿದ್ದಾರೆ ಹೊಸ ಸ್ಕೂಟಿ. ಇವಾಗಿನೂ ತೊಗೊಂಡು ಬಂದಿರೋದು, ಹಾಗಾಗಿ ಬರೋದು ಸ್ವಲ್ಪ ಲೇಟ್ ಆಯಿತು. ಇವಾಗ ಸ್ಕೂಟಿಗೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಅಲ್ಲಿ ಬೆಂಗಳೂರಿಗೆ ತೊಗೊಂಡು ಹೋಗ್ತಾರಂತೆ ಹೋಗಬೇಕಾದ್ರೆ. ಪೆಟ್ರೋಲ್ ರೇಟ್ ಅಂತೂ ತುಂಬಾ ಇದೆ. ಕಡಿಮೆ ಅಂದ್ರೂ ಓಡಾಡ್ತೀವಿ ಅಂದರೆ ದಿನಕ್ಕೆ ನೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಳ್ಬೇಕು. ಅದ್ರ ಬದಲು ಈ ರೀತಿ ಚಾರ್ಜರ್ ಸ್ಕೂಟಿ ತೊಗೊಂಡ್ರೆ ಸ್ವಲ್ಪ ಎಲ್ಪ್ ಆಗುತ್ತೆ. ಚಂದನು ಕೂಡ ಓಟ್ ಹಾಕೋದಕ್ಕೆ ಅಂತ ಬೆಂಗಳೂರಿಂದ ಬಂದಿದ್ದರು. ಎರಡು ದಿನ ಇರ್ತಾರೆ ಎಲ್ಲರೂ. ಭಾನುವಾರ ಅಥವಾ ಸೋಮವಾರ ಊರಿಗೆ ಹೋಗ್ತಾರೆ. ಅಕ್ಕ ಮಾತ್ರ ಶನಿವಾರನೇ ಹೋಗ್ತಾರೆ. ಅವ್ರು ಆ ಕಡೆಯಿಂದ ಬರುವಾಗಲೇ ಟಿಕೆಟನ್ನು ಬುಕ್ ಮಾಡ್ಕೊಂಡು ಬಂದಿರ್ತಾರೆ ಶನಿವಾರ ವಾಪಸ್ ಹೋಗೋದಕ್ಕೆ. ಇಲ್ಲಾಂದರೆ ಟ್ರೈನಲ್ಲೆಲ್ಲ ಸೀಟೇನು ಸಿಗೋದಿಲ್ಲ, ಕಷ್ಟ ಆಗುತ್ತೆ ಅಂತ ಆ ಕಡೆಯಿಂದ ಬರಬೇಕಾದ್ರೇ ಟಿಕೆಟೆಲ್ಲ ಬುಕ್ ಮಾಡಿ ಬಂದಿರ್ತಾರೆ. ಶನಿವಾರ ಸಂಜೆ ವಾಪಸ್ ಊರಿಗೆ ಹೊರಡ್ತಾರೆ. ಈಗ ಕಲಕ್ಕ ಚಂದು ಎಲ್ಲ ಅವ್ರ ಊರಿಗೆ ಹೊರಟಿದ್ದಾರೆ. ಹಾಗಾಗಿ ಆಚೆ ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ.
ನಾವು ಮಾತಾಡಿರೋದನ್ನು ವಾಯ್ಸಲ್ಲಿ ವಾಯ್ಸ್ ಯಾವುದೂ ಆಗ್ತಾಯಿಲ್ಲ, ಎಲ್ಲದನ್ನು ಮ್ಯೂಟ್ ಮಾಡಿ ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲಿ ಗಲಾಟೆ, ಹಾಗೆ ಮಕ್ಕಳೆಲ್ಲ ಮಾತಾಡ್ತಾಯಿದ್ರು, ಒಂದು ಸ್ವಲ್ಪ ಗಜಿಬಿಜಿ ಥರ ಇತ್ತು, ಹಾಗಾಗಿ ಯಾವುದನ್ನು ವಾಯ್ಸ್ ಆಗ್ತಾಯಿಲ್ಲ. ನೋಡಿ ಇಲ್ಲಿ ಲಡ್ಡು ಒಂದು ವೇಲ್ ಸಿಕ್ಕಿದ್ರೆ ಸಾಕು, ನಿಮಗೆ ಗೊತ್ತಿರುತ್ತೆ ನನ್ನ ವ್ಲಾಗಲ್ಲಿ ಎಲ್ಲ ವ್ಲಾಗಲ್ಲೂ ಇದನ್ನೇ ಮಾಡ್ತಾ ಇರ್ತಾಳೆ. ಸೀರೆ ಉಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರೋದು. ಹೇಗೆ ಟೈಮ್ ಹೋಗ್ತಾ ಇದೆ ಅಂತಲೇ ಗೊತ್ತಾಗ್ತಾಯಿಲ್ಲ, ಅಷ್ಟು ಬೇಗ ಟೈಮ್ ಹೋಗ್ತಾ ಇದೆ. ಅಕ್ಕ ಹಾಗೆ ಚಂದು ಅವ್ರ ಮನೆಗೆ ಹೋದರು. ಈಗ ಅಮ್ಮ ಹಿತ್ಲಿಗೆ ಬಂದಿದ್ರು ಹಸು ಹುಡ್ಕೊಂಡು ಹೋಗೋದಕ್ಕಿಂತ, ನಾವೆಲ್ಲರೂ ಕೂಡ ಬಂದಿದ್ವಿ, ಒಂದು ವಾಕ್ ಕೂಡ ಆಗುತ್ತೆ ಅಂತ. ಅಮ್ಮ ಹೇಗೆ ಅಂತಂದರೆ ನಾನು ತಿಂಗಳೆಲ್ಲ ಕಷ್ಟಪಟ್ಟು ಕರಗಿಸಿರುವಂತಹ ಕೊಬ್ಬನ್ನು ಒಂದು ವಾರಕ್ಕೇ ಜಾಸ್ತಿ ಮಾಡಿದ್ದಾರೆ. ಡೈಲಿ ಸ್ವೀಟು, ಡೈಲಿ ಎಣ್ಣೆ ತಿಂಡಿನೇ ಮಾಡ್ತಾಯಿದ್ದಾರೆ. ಹಾಗಾಗಿ ಸ್ವಲ್ಪ ವೆಯ್ಟ್ ಗೇನ್ ಆಗಿದೆ ಅಂತಲೇ ಹೇಳ್ಬಹುದು. ವಾಕ್ ಮಾಡೋದು ಕೂಡ ಕಡಿಮೆ ಆಗ್ತಾಯಿದೆ ಇಲ್ಲಿಗೆ ಬಂದ ಮೇಲೆ, ಕೆಲಸ ಕೂಡ ಕಡಿಮೆ ಆಗಿದೆ. ಹಾಗೆ ಒಂದು ಹಸು ಇತ್ತಲ್ಲ, ಅದನ್ನು ಹೊಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ವಿ. ಇನ್ನೊಂದು ಹಸುನ ಇನ್ನೂ ಎಲ್ಲೂ ಕಟ್ಟಿಲ್ಲ, ಮನೆ ಹತ್ರನೇ ಇದೆ. ಹಾಗೆ ಅಕ್ಕ ಈಗ ಕೆಲ್ಸಕ್ಕೆ ಜಾಯ್ನ್ ಆಗಿರೋದ್ರಿಂದ ಆ ರೀತಿಯಾಗಿ ಕೆಲಸದಲ್ಲಿ ರಜೆನೂ ಕೂಡ ಕೊಡೋದಿಲ್ಲ. ಓಟ್ ಹಾಕೋದಕ್ಕೆ ಬಂದಿದ್ರಲ್ಲ, ಒಂದು ದಿನ ರಜೆ ಕೇಳ್ಕೊಂಡು ಬಂದಿದ್ದರು, ಅದರದ್ದು ಕೂಡ ಕೆಲಸ ಮಾಡೋದಕ್ಕೆ ಮನೆಗೇನೆ ಕೊಟ್ಟಿದ್ದಾರೆ. ಇಲ್ಲೇ ಕುತ್ಕೊಂಡು ವರ್ಕ್ ಕೂಡ ಮಾಡ್ತಾಯಿದ್ರು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.